ಜಾರಿಯಾಗಲಿ, ಜಾರಿಯಾಗಲಿ.
ಕದಂಬ ಸೈನ್ಯಕ್ಕೆ, ಕದಂಬ ಸೈನ್ಯಕ್ಕೆ, ಕದಂಬ ಸೈನ್ಯಕ್ಕೆ, ಕದಂಬ ಸೈನ್ಯಕ್ಕೆ.
ಧ್ವನಿ ಏನಪ್ಪ, ಹುಲಿ ಧ್ವನಿ.
ಓ, ಮಾತಾಡ್ರಿ ಅಲ್ಲೇ ಯಾರು ಅಧ್ಯಕ್ಷರೇ?
ಇಲ್ಲ ಸರ್, ಮಾತಾಡಿ.
ಸ್ನೇಹಿತರೆ, ಎಷ್ಟು ನಿಮಿಷ ಮಾತಾಡಬೇಕು?
ಎರಡು ನಿಮಿಷ.
ಹೇಳ್ಬೋದು.
Ready sir.
Kannada ಬಂಧುಗಳೇ, ಕದಂಬ ಸೇನೆ ಕನ್ನಡ ಸಂಘಟನೆ ವಿಜಾಪುರದಲ್ಲಿಂದು ಸೆಪ್ಟೆಂಬರ್ 14 ಹಿಂದಿ ದಿವಸವನ್ನು ವಿರೋಧ ಮಾಡ್ತಾ ಇದೆ ಮತ್ತು ಹಿಂದಿ ಹೇರಿಕೆಯನ್ನು ಖಂಡಿಸ್ತಾ ಇದೆ. ಬಂಧುಗಳೇ, ಈ ಹಿಂದಿ ಹೇರಿಕೆಗೆ ಮೋದಿ ಕಾಲದಿಂದ ಪ್ರಾರಂಭ ಆಗಲಿಲ್ಲ, ಇದು ನೆಹರು ಕಾಲದಿಂದ ಪ್ರಾರಂಭ ಆಗಿ ಮೋದಿಯವರೆಗೆ ಬಂದಿದೆ. ಈಗ ಕೇಂದ್ರ ಸರ್ಕಾರ ನೀಲಿ ನಕ್ಷೆಯನ್ನು ತಯಾರು ಮಾಡಿ 2047ಕ್ಕೆ, ಅಂದರೆ ಸ್ವಾತಂತ್ರ್ಯ ಬಂದ 100 ದಿವಸ, 100 ವರ್ಷಕ್ಕೆ ಸಂಪೂರ್ಣವಾಗಿ ಭಾರತವನ್ನು ಹಿಂದಿಮಯ ಮಾಡುವಂಥ ಒಂದು ತಂತ್ರವನ್ನು ಎಳಿತಾ ಇದ್ದಾರೆ. ಅದಕ್ಕೆ 30 ಜನ ಸಮಿತಿಯನ್ನು ನೇಮಕ ಮಾಡಿದ್ದಾರೆ. ಬಂಧುಗಳೇ, ಈಗ ಪ್ರಾದೇಶಿಕ ಪಕ್ಷಗಳು ಒಗ್ಗಟ್ಟಾಗಿ ಪ್ರತಿಭಟಿಸದೆ ಹೋಗ್ಬಿಟ್ರೆ ನಾವು ಈಗಾಗಲೇ ಹಿಂದಿ ಗುಲಾಮರಾಗಿದ್ದೀವಿ, ಸಂಪೂರ್ಣವಾಗಿ ಹಿಂದಿ ಗುಲಾಮರಾಗಿ ಬಾಳಬೇಕಾದಂಥ ಹೀನ ಪರಿಸ್ಥಿತಿ ಬರ್ತದೆ. ಮತ್ತೊಂದು ಬ್ರಿಟಿಷ್ ಆಡಳಿತ ಪ್ರಾರಂಭ ಆಗುವಂಥ ಹುನ್ನಾರ ಇದೆ. ನಾವೇನು ಹಿಂದಿ ಭಾಷೆಗೆ ವಿರೋಧ ಇಲ್ಲ, ಆದರೆ ನಮ್ಮ ತಾಯಿ ಭಾಷೆ ಕನ್ನಡಕ್ಕೆ ಅನ್ಯಾಯ ಮಾಡಿದ್ರೆ, ತುಳಿದ್ರೆ ನಾವು ಪ್ರತಿಭಟಿಸಲೇಬೇಕಾಗುತ್ತೆ. ಭಾಳ ಮುಖ್ಯವಾಗಿ ಇದು ಭಾಳ ಮುಖ್ಯ ಬಂಧುಗಳೇ. ಇಲ್ಲಿ ನಮಗೆ ಹಿಂದಿ ದಿವಸ ಆಗ್ಬೋದು, ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿ ಜಾರಿಗೆ ಬರದೇ ಇರೋದಕ್ಕೆ ಪ್ರಮುಖ ಕಾರಣ ನಮ್ಮ ಕನ್ನಡಿಗರು ಯಾರು ಅಂದರೆ ಅವರು ಎಡ ಮತ್ತು ಬಲ ಪಂಥದ ನಾಯಕರುಗಳು, ಎಡಬಲ ಪಂಥದ ವಿದ್ಯಾರ್ಥಿ ಸಂಘಟನೆಗಳು ಮತ್ತು ಎಲ್ಲ ರಾಷ್ಟ್ರೀಯ ಪಕ್ಷದ ನಾಯಕರು, ಕಾರ್ಯಕರ್ತರು ಭಾಳ ಪ್ರಮುಖ ಕಾರಣ. ಅವರು ಹಿಂದಿ ದಿವಸದ ಬಗ್ಗೆ ಧ್ವನಿ ಎತ್ತುವುದೇ ಇಲ್ಲ. ಇವರು ಕನ್ನಡಿಗರು, ಕನ್ನಡ ಸರ್ಕಾರ, ಇವರು ಕನ್ನಡಿಗರಿಂದ ಆಯ್ಕೆಯಾಗಿ ಸರ್ಕಾರ ರಚನೆ ಮಾಡಿ ಮಂತ್ರಿ, ಮುಖ್ಯಮಂತ್ರಿ ಪದವಿಯಾದವರು. ಯಾಕೆ ಹಿಂದಿಯನ್ನು ಪ್ರಬಲವಾಗಿ ವಿರೋಧ ಮಾಡ್ತಾ ಇಲ್ಲ? ಭಾಳ ಮುಖ್ಯವಾಗಿ ಎಡಬಲ ಪಂಥಗಳು, ಎಡಬಲ ಪಂಥಗಳ ವಿದ್ಯಾರ್ಥಿ ಸಂಘಟನೆಗಳು, ಎಲ್ಲ ರಾಷ್ಟ್ರೀಯ ಪಕ್ಷದ ನಾಯಕರು, ಕಾರ್ಯಕರ್ತರು ನಮಗೆ ನಿಜವಾಗೂ ಕನ್ನಡಕ್ಕೆ ಇವರೇ ವೈರಿಗಳಾಗಿ ವರ್ತನೆ ಮಾಡ್ತಾರೆ ಅಂತೇಳಿ ಸಮಸ್ತ ಕನ್ನಡಿಗರ ಪರವಾಗಿ ಕದಂಬ ಸೇನೆ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಇವರು ಕೂಡ ನಿಜವಾಗಿ ಕನ್ನಡಿಗರಾದರೆ ಈ ಹಿಂದಿ ದಿವಸದ ಹಿಂದಿ ಹೇರಿಕೆ ವಿರುದ್ಧ ಹೋರಾಟ ಮಾಡಬೇಕು ಮತ್ತು ಡಾಕ್ಟರ್ ಸರೋಜಿನ ಮಹಿಷಿ ಪರಿಷ್ಕೃತ ವರದಿ ಜಾರಿ ಆಗಬೇಕು ಅಂತೇಳಿ ಅವರು ಹೋರಾಟ ಮಾಡಬೇಕು. ಮತ್ತು ವಲಸಿಗರನ್ನ ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಆಧಾರ್ ಕಾರ್ಡು ಮತ್ತು ಗುರುತಿನ ಚೀಟಿ ಕೊಡಬಾರ್ದು ಅಂತೇಳಿ ಈ ಮೂರು ಅಂಶಗಳನ್ನ ಕದಂಬ ಸೇನೆ ಇಟ್ಟು ಹೋರಾಟ ಮಾಡ್ತಾ ಇದೆ ಬಂಧುಗಳೇ.
ಬೇರೆ ಸಂಡು ಸರ್ ಮ್ಯಾಲ.
ಇನ್ನೊಂದವ್ರು ಬರ್ತಾರೆ.
ಕರಿಯಪ್ಪ ಹುಲಿ.
ಹಾಂ ಸರ್, ನಮಸ್ತೆ ಪುನಃ ಸರ್ ಬಾಗ.
ಕದಂಬ ಸೇನೆ ಹೋರಾಟಕ್ಕೆ, ಕದಂಬ ಸೇನೆ ಹೋರಾಟಕ್ಕೆ,
ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ.
ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಆಗಲಿ.
ಜಾರಿ ಆಗಲಿ, ಜಾರಿ ಆಗಲಿ.
ಹಿಂದಿ ಹೇರಿಕೆ
ಧಿಕ್ಕಾರ, ಧಿಕ್ಕಾರ.
ಹಿಂದಿ ಹೇರಿಕೆಗೆ
ಧಿಕ್ಕಾರ, ಧಿಕ್ಕಾರ.
ಕದಂಬ ಸೈನ್ಯಕ್ಕೆ, ಕದಂಬ ಸೈನ್ಯಕ್ಕೆ.
ಸಾಕಪ್ಪ, ಇದು ಧ್ವನಿ. ಇರ್ಫಾನು ಬಂತು, ಈಗ ಎರಡನೇ ಧ್ವನಿ ಇರ್ಫಾನ್ ಬಂದಿದೆ. ಪರಿಚಯ ಆಗಲಿ. ಅಪರ ಜಿಲ್ಲಾಧ್ಯಕ್ಷ. ಬಂಧುಗಳೇ, ಈ ದಿವಸ ನಮ್ಮ ವಿಜಯಪುರದ ರಾಜ್ಯ ಉಪಾಧ್ಯಕ್ಷರಾದಂಥ NC Kamble ಅವರು, ಜಿಲ್ಲಾಧ್ಯಕ್ಷರು ಮತ್ತು ಜಿಲ್ಲಾ ರಾಜ್ಯ ಕಾರ್ಯದರ್ಶಿಯಾದಂಥ ವಿನಾಯಕ್ ಸಂಡೂರವರೇ, ವಿಜಯಪುರ ಜಿಲ್ಲಾ ಉಪಾಧ್ಯಕ್ಷರಾದಂಥ ಇರ್ಫಾನ್ ಬೆಳಗಿಯವರೇ, ಸಂತೋಷ್ ಭಾಸ್ಕರ್ ಅವರೇ ಮತ್ತು ರಾಜ್ಯ ಸಮಿತಿ ಸದಸ್ಯರಾದ ಪರಶುರಾಮ್ ವಿಠಲ್ ಬಾದಾಮಿ ಅವರೇ ಮತ್ತು ಎಲ್ಲ ಬಂಧುಗಳೇ, ರಾಜು ಸಾಹೇಬರು, ಪ್ರತಿಯೊಬ್ಬರು ಬಂಧುಗಳೇ, ನಮ್ಮ ವಿಜಯಪುರದ ಹುಲಿ ಅವರೇ, ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ವಿ. ನಾವು ಮುಖ್ಯಮಂತ್ರಿಗಳಿಗೆ ಹಿಂದಿ ದಿವಸದ ಹೇರಿಕೆಯನ್ನು ವಿರೋಧಿಸಿ ವಲಸಿಗರನ್ನು ತಡೆಗಟ್ಟಲು ಹಾಗೂ ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿಯನ್ನು ಜಾರಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಮ್ಮ ನಾಯಕರ ನಾಯಕತ್ವದಲ್ಲಿ ಇವತ್ತು ಚಳವಳಿ ಮಾಡಿದ್ದೀವಿ. ಇಡೀ ರಾಜ್ಯಾದ್ಯಂತ ಅಂದರೆ ಸೆಪ್ಟೆಂಬರ್ 12 ಮಂಡ್ಯದಲ್ಲಿ ಆ ಚಳವಳಿಯಾಗಿ ಮತ್ತು ಮನವಿಯನ್ನು ಕೊಟ್ಟಿದ್ದೀವಿ ಮತ್ತು ಜಾಗೃತಗೊಳಿಸಿದ್ವಿ ಕನ್ನಡಿಗರನ್ನ. ಇವತ್ತು 13 ವಿಜಯಪುರ ಜಿಲ್ಲೆ, 14 ಬಾಗಲಕೋಟೆ ಜಿಲ್ಲೆ, 21 ರಾಮನಗರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ಕ್ರಮವಾಗಿ ಹಮ್ಮಿಕೊಂಡಿದ್ದೀವಿ. ಅನಂತರ ಈ ತಿಂಗಳ ಪೂರ್ತ ರಾಜ್ಯಾದ್ಯಂತ ಸಂಚಾರ ಮಾಡಿ ಎಲ್ಲ ಜಿಲ್ಲಾ ಕೇಂದ್ರಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡುವಂಥ ಒಂದು ಸಂಪ್ರದಾಯವನ್ನು ಬೆಳೆಸಿದ್ದೀವಿ. ಬಂಧುಗಳೇ, ನಿಮ್ಮ ಸಹಕಾರ ಬೇಕು. ನಮ್ಮ ಸಹ ಹೃದಯವಂತರಾದಂಥ ಅಪರ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ಅವರಿಗೆ ಕದಂಬ ಸೈನ್ಯದ ಪರವಾಗಿ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತಾ ನಮ್ಮ ನಾಯಕರು ಅವ್ರಿಗೆ ಮನವಿ ಕೊಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಬನ್ನಿ, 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 ಪಾಪ ನೀನು. ನೀನು ಕೊಡು, ನೀನು ಕೊಡಬೇಕು.
ಕದಂಬ ಸೈನ್ಯ ಕನ್ನಡ ಹೋರಾಟಕ್ಕೆ, ಕದಂಬ ಸೈನ್ಯ ಕನ್ನಡ ಹೋರಾಟಕ್ಕೆ.
ಫೋಟೋ ತಕೋತೀರಿ? ಲೆಟರ್ ತಕೋರಿ.